ನಾವು ಬೇಕೆಂದವರು ನಮ್ಮಲ್ಲಿ ಸಾವಿರ ತಪ್ಪಿದ್ದರೂ ತಿದ್ದಲು ಬಯಸುತ್ತಾರೆ. ಅದೇ ಬೇಡ ಎಂದು ನಿರ್ಧರಿಸಿದವರು ನಮ್ಮಲ್ಲಿ ಸಾವಿರ ಸರಿ ಇದ್ದರೂ ಒಂದು ತಪ್ಪನ್ನು ಹುಡುಕಿ ತಾವೇ ಸರಿ ಎಂದು ದೂರ ಸರಿಯುತ್ತಾರೆ. Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಶುಭೋದಯ, ಶುಭ ದಿನ. ಇಂದಿನ ವಿಶೇಷ ಪರಮಪೂಜ್ಯ ಶ್ರೀ ಗುರೂಜಿ ಜನ್ಮದಿನ. ಇಂದಿನ ಪಂಚಾಂಗ ಕಲಿಯುಗಾಬ್ದ ಐದು ಸಾವಿರದ ನೂರ ಇಪ್ಪತ್ತೈದು, ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತಾರು, ಶ್ರೀ ಶೋಭಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ಏಕಾದಶಿ ತಿಥಿ, ಪೂರ್ವಾಷಾಢ ನಕ್ಷತ್ರ, ಬುಧವಾರ, ಸೌಮ್ಯವಾಸರ, ಆಂಗ್ಲ ದಿನಾಂಕ ಆರನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ. ಧನ್ಯವಾದಗಳು.